ಭಾರ್ಗವಿಗ ಬೃಂದಾಗ. ಇದರ ನಡುವೆ ಅರ್ಜುನ್ ಬಡಪಾಯಿ ಆಗ್ತಿದ್ದಾರೆ. ಇದರ ನಡುವೆ ಅರ್ಜುನ್ಗೆ ತನ್ನ ತಂದೆಯ ಕರಾಳ ಮುಖದ ದರ್ಶನವಾಗ್ತದ. ಹಾಗಾದ್ರೆ ಅಪ್ಪನ ವಿರುದ್ಧ ಸಿಡಿದೇಳ್ತಾರ ಅರ್ಜುನ್? ಏನಾಯ್ತು ಇದರ ನಡುವೆ? ಭಾರ್ಗವಿ ಜೊತೆ ಮದುವೆ ಆಗಿಬಿಡುತ್ತಾ ಅರ್ಜುನ್ದು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರೆಯಬೇಡಿ. ಇಲ್ಲಿ ಬೃಂದ JP ಪಾಟೀಲ್ಗೆ ಮಾತು ಕೊಟ್ಟಿದ್ದಾಳೆ, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಕೋರ್ಟ್ಗೆ ಬರುವುದಿಲ್ಲ, ನಿಮ್ಮನ್ನ ಕೋರ್ಟ್ಗೆ ಬರಬಾರ್ದು ಅಂತ ಹೇಳಿದಲ್ವಾ, ಅವಳೇ ಸೋಲ್ಬೇಕಾಗಿದೆ. ಖಂಡಿತ ಮಾವ ನೀವು ಕೋರ್ಟ್ಗೆ ಹೋಗೇ ಹೋಗ್ತೀರಾ, ಈ ಒಂದು ಕೇಸ್ನಲ್ಲಿ ನಿಮ್ಗೆ ಜಯ ಸಿಗತ್ತೆ. ನನ್ನ ಹತ್ರ ಬ್ರಹ್ಮಾಸ್ತ್ರನೇ ಇದೆ, ಅವಳ ತಂದೆನೇ ಅವಳ ವೀಕ್ನೆಸ್ ಪಾಯಿಂಟ್, ಅವಳ ತಂದೆಗೆ ನಾವು ಹಾದಿಗೆ ತಂದ್ರೆ ಖಂಡಿತವಾಗ್ಲೂ ಇದೆಲ್ಲ ಕೂಡ ನಾವು ಅನ್ಕೊಂಡಾಗೆ ಆಗತ್ತೆ ಅಂತ ಹೇಳಿದ ಇಲ್ಲಿ ಬೃಂದ ತನ್ನ ತಂದೆಯನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾಳೆ. ತಂದೆಗೆ ಮೊದಲೇ ಮಗಳ ಮುಖ ಕಂಡ್ರೆ ಆಗೋದಿಲ್ಲ, ಯಾಕಂದ್ರೆ ಮಗಳು ಮೋಸ ಮಾಡಿ ಓಡಿ ಹೋದ್ಲು, ನಮ್ಮನೆ ಮರ್ಯಾದೆ ತೆಗೆದ್ಲು, ತಂಗಿ ಅನ್ನೋದನ್ನ ನಾವು ಕೂಡ ನೋಡದೆ ಸ್ವಾರ್ಥಿಯಾಗಿ ಯೋಚನೆ ಮಾಡಿದ್ಲು ಅಂತ. ಆದ್ರೆ ಇಲ್ಲಿ ಬೃಂದ ಕಣ್ಮುಂದೆ ಬರ್ತಿದ್ದಾಗೆ ಅಪ್ಪನ ಮನಸ್ಸು ತಾನೆ, ಮನಸ್ಸಿನಲ್ಲಿ ನಿಜವಾಗ್ಲೂ ಮಗಳನ್ನ ನೋಡಿ ಖುಷಿ ಆಗುತ್ತೆ. ಆದ್ರೆ ಮಗಳ ಮತ್ತೆ ಕುತಂತ್ರದ ಬುದ್ಧಿ ನಿಜವಾಗ್ಲೂ ಅಪ್ಪನ್ಗೆ ತುಂಬಾನೇ ಬೇಜಾರು ಮಾಡುತ್ತೆ. ಈ ಕಡೆ ಬೃಂದ ಅಂತೂ ಒಂದಿನ ಕೂಡ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡೋದು ಅವಳಲ್ಲ. ಆದ್ರೆ ಇವತ್ತು ತನ್ನ ಸ್ವಾರ್ಥ ಸಾಧನೆಗೋಸ್ಕರ ಅಪ್ಪನ ಸಾಲ ತೀರ್ಸೋದೇನು, ಅಪ್ಪನ್ಗೋಸ್ಕರ ಅಮ್ಮನ್ಗೋಸ್ಕರ ಒಡವೆ ಬಟ್ಟೆನ ತಗೊಂಡ್ ಬರುವುದೇನು, ನಿಜವಾಗ್ಲೂ ಕೂಡ ಇದೆಲ್ಲವೂ ಕೂಡ ಗಿಮಿಕ್ ಅನ್ನೋದು ಅಪ್ಪಂಗೂ ಕೂಡ ತುಂಬಾ ಚೆನ್ನಾಗ್ ಗೊತ್ತು. ಹೆತ್ತಿರೋ ಮಗಳು ಹೇಗೆ ಅನ್ನೋದು ಅಪ್ಪಂಗ್ ಗೊತ್ತಿರಲ್ವಾ. ಇದ್ರ ನಡುವೆ ಬೃಂದ, ಅಪ್ಪ ನೀವಿನ್ನು ಕಷ್ಟ ಪಡ್ಬೇಕಾಗಿಲ್ಲ, ನಿಮ್ಮನ್ನ ನಾನ್ ನೋಡ್ಕೋತೀನಿ, ಮೊದ್ಲು ಕೂಡ ಕಷ್ಟ ಆಯ್ತು, ಈಗ ಭಾರ್ಗವಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ಸ್ವಲ್ಪ ದುಡ್ಡು ಬರುತ್ತೆ, ಅದ್ರಲ್ಲೂ ಕೂಡ ಏನ್ ಜೀವನ ಮಾಡಕ್ಕಾಗತ್ತೆ, ಅದಕ್ಕೆ ನಿಮ್ ಕಷ್ಟನ ನಾನು ಎಲ್ಲವನ್ನ ಕೂಡ ಸರಿ ಪಡಿಸ್ತೀನಿ ಅಂತ ಹೇಳಿ ಹೇಳ್ತಿದ್ದಾಳೆ. ನೀವ್ ಈ ರೀತಿ ಕಷ್ಟ ಪಡೋದು ನಂಗೆ ಇಷ್ಟ ಆಗೋದಿಲ್ಲ ಅಂತ. ಆದ್ರೆ ಸ್ವಾಭಿಮಾನಿ ಆಗಿರ್ತಕ್ಕಂಥ ರವೀಂದ್ರ ಅವರು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನನಗೆ ಇದೆಲ್ಲ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಸುತ್ತಮುತ್ತ ಇರೋ ಜನ ಎಲ್ಲ ಅಪ್ಪ ಮಗ್ಳಿಗೆ ಆಗೋದಿಲ್ಲ, ಅಪ್ಪಂಗ್ ಮಗ್ಳ ಕಂಡ್ರೆ ಆಗೋದಿಲ್ಲ, ನೋಡಿದ್ರ ಮನೆ ವಿಷಯನ ಈ ರೀತಿ ಬೀದಿ ರಾಡಿ ಮಾಡಿ ಮಾತಾಡ್ತಾರ, ಮರ್ಯಾದೆಯಿಂದ ಮಗಳನ್ನ ಮನೆ ಕರ್ಕೊಂಡು ಹೋಗ್ಬೇಕು ಅಲ್ವಾ ಅಂತ. ನೋಡಿದ್ರ ಅಪ್ಪ ಎಲ್ರು ಕೂಡ ನಮ್ಮ ಬಗ್ಗೆ ಹೇಗ್ ಮಾತಾಡ್ತಿದ್ದಾರೆ, ಬನ್ನಿ ಮನೆಗೆ ಹೋಗೋಣ ಅಂತ ಹೇಳಿ ಬೃಂದ ಹೇಳಿದಾಗ ಯಾರು ಏನೇ ಮಾತಾಡ್ಕೋಬಹುದು, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ನಿನ್ನನ್ನ ನನ್ನ ಮನೆಗೆ ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಬರ್ತಾಳೆ. ಏನಮ್ಮ ಹೊಸ ನಾಟಕ ಶುರು ಮಾಡ್ಕೊಂಡಿದ್ಯಾ, ಸುಮ್ನೆ ಸುತ್ತಿ ಬಳಸಿ ಎಲ್ಲ ನಾಟಕ ಆಡೋದ್ರ ಬದಲು ನಿನ್ನ ಉದ್ದೇಶ ಏನು ಅಂತ ಹೇಳಿದ್ರೆ ಒಳ್ಳೇದಾಗತ್ತ ಅಂತ ಭಾರ್ಗವಿ ಹೇಳ್ತಿದ್ದಾಗೆ, ಏನು ನಿನಗೂ ಕೂಡ ಗೊತ್ತದ ಅಲ್ವಾ, ನೀನ್ ಈ ಕೇಸಿಂದ ಆಚೆ ಬರ್ಬೇಕು ಅಂತ ಹೇಳ್ತಿದ್ದಾಳೆ. ಏನ್ ಮಾತಾಡ್ತಿದ್ಯಾ, ಈ ಕೇಸಿಂದ ನಾನ್ ಆಚೆ ಬರ್ಬೇಕಾ, ಅದಕ್ಕೆ ನಾ ಇಷ್ಟೆಲ್ಲ ಸರ್ಕಸ್ ಮಾಡ್ತಿರೋದು, ನೀನು ಹೋಗಿ ನಿಮ್ಮ ಮಾವಂಗ್ ಹೇಳು, ಈ ರೀತಿ ಎಲ್ರನ್ನೂ ಕೂಡ ಕರ್ಸಿ ಕರ್ಸಿ ಮಾತಾಡ್ಸೋದನ್ನ ಬಿಟ್ಟು ಕೋರ್ಟ್ ಬಂದು ವಾದ ಮಾಡೋಕೆ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಕೇಸಿಂದ ನಾನು ಆಚೆ ಬರುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಪ್ಪ ದಯವಿಟ್ಟು ನೀವಾದ್ರೂ ಹೇಳಿ ಅಪ್ಪ ನಿಮ್ ಮಗಳಿಗೆ, ದಯವಿಟ್ಟು ಈ ಕೇಸನ್ನ ವಾಪಸ್ ತಗೊಳ್ಳೋದಕ್ಕೆ, ನನ್ನ ಸಂಸಾರ ಉಳಿಬೇಕು, ಇಲ್ಲ ಅಂದ್ರೆ ಖಂಡಿತ ನನ್ಗೆ ಮನೇಲಿ ಬೆಲೆನೂ ಇಲ್ಲ ಮರ್ಯಾದೆನೂ ಇಲ್ಲ, ನಿಜವಾಗ್ಲೂ ಇದರಿಂದ ನಂಗೆ ತುಂಬಾನೇ ಎಫೆಕ್ಟ್ ಆಗ್ತದೆ ಅಪ್ಪ, ಪ್ಲೀಸ್ ಅಪ್ಪ ದಯವಿಟ್ಟು ನಿಮ್ಮ ಮಗಳ ಬದುಕನ್ನ ಕಾಪಾಡಿ ಅಂದಾಗ, ಹೌದಮ್ಮ ನಿನ್ಗೆ ಅನ್ನಿಸ್ಬೋದು, ಅಪ್ಪನಾಗಿ ಒಂದು ಮಗಳಿಗೋಸ್ಕರ ಒಂದು ಸುಳ್ಳು ಒಂದು ತಪ್ಪು ಮಾಡಿದ್ರೆ ಏನು ಸಣ್ಣದಲ್ವಾ, ಅದ್ರಲ್ಲಿ ಏನಿದೆ ಮಹಾನ್ ಅಂತದ್ದು ಅಂತ. ಆದ್ರೆ ಖಂಡಿತವಾಗ್ಲೂ ನಾನ್ ನಿನ್ನ ಅಪ್ಪ ಆಗಿದ್ರು ಪರವಾಗಿಲ್ಲ, ನೀನ್ ಮಗಳಾಗಿ ನನ್ ಕಣ್ಮುಂದೆ ಬಂದಾಗ ನನ್ ಮಗಳು ಎಲ್ಲೋ ಚೆನ್ನಾಗಿದ್ರೆ ಸಾಕು ಅಂತ ನನ್ಗೆ ಅನ್ಸಿದ್ದು ನಿಜ.
ಆದ್ರೆ ನೀನು ಈ ವಿಷಯವಾಗಿ ಮಾತಾಡಿದ್ಮೇಲೆ ಅಸಹಾಯಕಳಾಗಿರ್ತಕ್ಕಂಥ ಸಂಧ್ಯಾ ಪರನೇ ನಾನು ನಿಂತ್ಕೋತೀನಿ. ಯಾವುದೇ ಕಾರಣಕ್ಕೂ ಸಂಧ್ಯಂಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡುವುದಿಲ್ಲ. ಮೊದಲು ನೀನು ಇಲ್ಲಿಂದ ಹೋಗ್ತಾ ಇರ್ಬೋದು ಅಂತ ಹೇಳಿ ಅಪ್ಪ ಹೇಳಿದ ತಕ್ಷಣ ಈ ಕಡೆ ಬೃಂದಾಗೆ ಸೋಲಾಗತ್ತೆ. ಅಪ್ಪ ಹೇಳಿದ್ರಲ್ವಾ, ಮೊದಲು ಇಲ್ಲಿಂದ ಹೋಗ್ತಾ ಇರುವಂತ ಭಾರ್ಗವಿ ಕೂಡ ಹೇಳ್ತಾರೆ. ಅಷ್ಟ್ರ ನಡುವೆ ಸಂಧ್ಯಾ ಅಲ್ಲಿಗೆ ಬರ್ತಾಳೆ. ಸಂಧ್ಯಾ ಬರ್ತಿದ್ದಾಗ ಈ ಕಡೆ ಬೃಂದ ಸಂಧ್ಯಾನ ಓಲೈಸಿ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಸಂಧ್ಯಾ ಕೂಡ ತಿರುಗೇಟನ್ನ ಕೊಟ್ಟು ತಿರುಗಿ ಬೀಳ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಮನೆಗೆ ಬರುವುದಿಲ್ಲ ಅಂತ. ಏನ್ ಮಾತಾಡ್ತಿದ್ಯಾ ಸಂಧ್ಯಾ, ಸುಮ್ನೆ ಒಳ್ಳೆ ಮಾತಲ್ಲಿ ಬಂದ್ರೆ ಸರಿ, ಇಲ್ಲ ಅಂದ್ರೆ ಅಂತದಾಗಿ ಏನಕ್ಕ ಮಾತಾಡ್ತಿದ್ರ, ಯಾವುದೇ ಕಾರಣಕ್ಕೂ ನಾನು ಭಾರ್ಗವಿ ಅಕ್ಕನ ಬಿಟ್ಟು ಬರುವುದಿಲ್ಲ ಅಂತ, ಅನ್ಯಾಯದ ಮನೆಗೆ ನಾನ್ ಕಾಲಿಡುವುದಿಲ್ಲ, ನಿಮ್ ಜೊತೆ ಅಂತೂ ಬರುವುದೇ ಇಲ್ಲ ಅಂತ ಹೇಳ್ತಾಳೆ ಸಂಧ್ಯಾ. ನಿಜವಾಗ್ಲೂ ಈ ಕಡೆ ಕೆಂಡಾಮಂಡಲ ಆಗಿದ ಬೃಂದ ಕೈ ಮಾಡೋಕೆ ಮುಂದಾಗ್ಬಿಡ್ತಾಳೆ ಸಂಧ್ಯಾಗೆ. ಅಷ್ಟ್ರಲ್ಲಿ ಇಲ್ಲಿ ಬೃಂದ ಬರ್ತಿದ್ದೆ, ಏನ್ ಅನ್ಕೊಂಡಿದ್ಯಾ ನೀನು, ಎಲ್ರ ಮೇಲೂ ಕೈ ಮಾಡ್ಬೋದು ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಈ ಭಾರ್ಗವಿ ಇರೋ ತನಕ ಸಂಧ್ಯಾಗೆ ಅನ್ಯಾಯ ಆಗೋದಕ್ಕೆ ನಾನ್ ಬಿಡುವುದಿಲ್ಲ. ಬರೀ ಇದೇ ಆಗೋಯ್ತಲ್ಲ ನಿಮ್ಮ ಮಾವದು, ಸುಮ್ನೆ ಹೋಗ್ತಾ ಇರು ನೀನ್ ಇಲ್ಲಿಂದ ಅಂತ ಹೇಳಿ ಚಾಲೆಂಜ್ ಮಾಡ್ತಾಳೆ ಭಾರ್ಗವಿ ಇಲ್ಲಿ ಬೃಂದಾಗೆ. ಯಾವುದೇ ಕಾರಣಕ್ಕೂ ನಿನ್ನ ಮಾವನ್ನ ಸೋಲಿಸ್ದೆ ನಾನ್ ಬಿಡುವುದಿಲ್ಲ ಅಂತ ಹೇಳಿ. ತದನಂತರ ಈ ಕಡೆ ಬೃಂದ ಸೋತು ಸುಮ್ನೆ ಆಗೋದಿಲ್ಲ, ಖಂಡಿತವಾಗ್ಲೂ ಇನ್ನೊಂದು ಏನಿಲ್ಲ ಅಂದ್ರೆ ಬಿ ಪ್ಲಾನ್ ಅನ್ಕೊಂಡಿದ್ದೆ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಾಗೆ ಹೆವಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಅಮ್ಮ ನನ್ ಜೀವನ ಸರಿ ಇಲ್ಲ ಅಮ್ಮ, ಅಪ್ಪನ ಮತ್ತೆ ಭಾರ್ಗವಿನ ಹೋಗಿ ಕೇಳ್ಕೊಂಡ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಕೇಸ್ ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ರು. ನನ್ ಬದುಕು ಹೇಗಾಗಿದೆ ಗೊತ್ತಾ, ನಿಜವಾಗ್ಲೂ ನನ್ ಸಂಸಾರ ಬೀದಿಗೆ ಬರ್ತದೆ ಅಮ್ಮ ಅಂದಾಗ ನೀನೇ ಸೋತು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಹಾಗೆಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಅಮ್ಮ ಹೇಳ್ತಾರೆ. ಏನಮ್ಮ ನೀನು ಕೂಡ ನಂದೇ ಸರಿ ಇಲ್ಲ ಅಂತ ಹೇಳ್ತಿದ್ಯಾ ಅಮ್ಮ, ನನ್ಗೆ ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು ಅದು ಸಾಧ್ಯ ಆಗ್ತಿಲ್ಲ. ನನ್ ಗಂಡ ಬೇರೆ ಈ ಭಾರ್ಗವಿ ಹಿಂದೆ ಬಿದ್ದಿದ್ದಾನೆ, ಈ ಭಾರ್ಗವಿನೇ ಬೇಕು ಅಂತ ಅವಳ ಪ್ರೀತಿ ಬಗ್ಗೆ ನನ್ ಜೊತೆನೆ ಮಾತಾಡ್ತಾನೆ. ಜೊತೆಗೆ ಅಲ್ಲಿ ಮಾವ ಈ ಒಂದು ಸಂಧ್ಯಾ ಕೇಸಿಂದಾಗಿ ನನ್ಗೆ ಆ ಮನೇಲಿ ಜಾಗ ಇಲ್ದಾಗ ಆಗಿದೆ. ಆ ಒಂದು ಸಂಧ್ಯಾ ಕೇಸನ್ನ ಈ ಭಾರ್ಗವಿ ಬಿಟ್ರೆ ಮಾತ್ರ ನನ್ನ ಬದುಕು ಹಸನಾಗೋದು, ನನ್ಗೆ ಆ ಮನೇಲಿ ಜಾಗ ಸಿಗೋದು, ನಾನು ಮನೇಲಿ ಇರ್ಬಹುದು ಅಷ್ಟೇ. ಯಾವುದೇ ರೀತಿಯ ಬೆಲೆ ಆಗ್ಲಿ ಮರ್ಯಾದೆ ಆಗ್ಲಿ ನನ್ಗಿಲ್ಲ. ಯಾವಾಗ ಗಂಟು ಮುಟ್ಟೆ ಕಟ್ಟು ಕಳಿಸ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಭಾರ್ಗವಿ ನಾವು ಹುಡುಕೊಂಡು ಬೃಂದಾ ಗಂಡ ಬಂದಿದ್ದಾರೆ, ಗಿಫ್ಟ್ಸ್ ತಗೊಂಡ್ ಬಂದಿದ್ದಾರೆ. ಭಾರ್ಗವಿ ಮೇಲಿರೋ ಪ್ರೀತಿ ಇನ್ನೂ ಕೂಡ ಕಡಿಮೆ ಆಗಿಲ್ಲ ಅವ್ರಿಗೆ. ಅದ್ರ ನಡುವೆ ಈ ಕಡೆ ಫ್ರೆಂಡ್ ಸಿಕ್ತಿದ್ದಾಗೆ ಭಾರ್ಗವಿ ಮನೆಯಲ್ಲಿ ಅಂದಾಗ, ಭಾರ್ಗವಿ ಮನೆ ನಮಗ್ ಗೊತ್ತಿದೆ, ನಮ್ ಫ್ರೆಂಡೇ ಅವಳು, ನೀವ್ ಯಾರದು ಅಂತ ಕೇಳಿದಾಗ ಈ ಗಿಫ್ಟ್ಸ್ ನ ಅವ್ರಿಗೆ ಕೊಟ್ರೆ ನಾನು ಯಾರು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಇಷ್ಟೊಂದು ಇಂಪಾರ್ಟೆಂಟ್ ಫ್ರೆಂಡ್, ಹಾಗಿದ್ರೆ ನಮ್ಮ ಹತ್ರ ಇದನ್ನೆಲ್ಲ ಹೇಳ್ಬೇಕಿತ್ತಲ್ಲ, ಹೇಳಿಲ್ಲ ಅಂದ್ರೆ ಇಂಪಾರ್ಟೆಂಟ್ ಅಲ್ಲ ಅಂತ ಅನ್ಸುತ್ತೆ ನೀವು ಅಂತ ಕೂಡ ಫ್ರೆಂಡ್ಸ್ ಹೇಳ್ತಾರೆ. ಸರಿ ಆಯ್ತು ಕೊಡಿ, ಅವಳು ತುಂಬಾ ಬ್ಯುಸಿ ಇರ್ತಾಳೆ, ಹಾಗಾಗಿ ಇದನ್ನೆಲ್ಲ ನಾವೇ ತಲುಪಿಸ್ತೀವಿ ಅಂತ ಹೇಳಿ ಏನಿರ್ಬೋದು ಇದ್ರೊಳಗೆ ಅಂತ ಅನ್ಕೋತಾರೆ. ಫೈನಲಿ ಮನೆಗೆ ಎಲ್ವನ ಕೂಡ ತರ್ತಿದ್ದಾಗೆ ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ ಈ ಕಡೆ ಬೃಂದಾ ಗಂಡನೇ ಇದನ್ನೆಲ್ಲ ಮಾಡಿರೋದು ಅಂತ. ಇತ್ತ ಕಡೆ ಬೃಂದಾ ಬದುಕನ್ನ ಸರಿಪಡಿಸ್ಬೇಕು ಅನ್ಕೊಂಡಿದ್ದಾರೆ ಇಲ್ಲಿ ಬೃಂದಾ ಅಮ್ಮ ಕೂಡ. ಬಟ್ ಇಲ್ಲಿ ಭಾರ್ಗವಿ ನ ಅದಕ್ಕೋಸ್ಕರನೇ ಭಾರ್ಗವಿನ ಕರೆದು ಮಾತಾಡ್ತಿದ್ದಾರೆ ಬೃಂದ ಮನೆಯಿಂದ ಹೋಗ್ತಿದ್ದಾಗೆ. ನೋಡು ಭಾರ್ಗವಿ, ನಿನ್ನಿಂದ ಬೃಂದ ಬದುಕು ಬದುಕಿಗೆ ಕಷ್ಟ ಆಗ್ತದೆ, ದಯವಿಟ್ಟು ಈ ಒಂದು ಕೇಸಿನ ವಿಷಯವನ್ನ ಬಿಟ್ಟು ಬಿಡು ಅಂದಾಗ, ಇಲ್ಲ ಅಮ್ಮ, ಯಾವುದೇ ಕಾರಣಕ್ಕೂ ನೀನು ಅವಳ ಕಣ್ಣೀರಿಗೆ ಮಾರು ಹೋಗ್ಬೋದು, ಆದ್ರೆ ನಾನ್ ಮಾರು ಹೋಗೋದಿಲ್ಲ, ಅವಳು ಎಂತ ಸ್ವಾರ್ಥಿ ಅಂತ ನನ್ಗೆ ಗೊತ್ತದ, ನಾನು ಈ ಕೇಸನ್ನ ವಾಪಸ್ ತಗೊಳ್ಳೋದಿಲ್ಲ ಅಂದಾಗ ಸರಿ ಆಯ್ತು, ಬೃಂದ ಸಂಸಾರ ಸರಿ ಹೋಗ್ಬೇಕು ಅಂದ್ರೆ ನೀನು ಒಂದ್ ಕೆಲ್ಸ ಮಾಡ್ಬೇಕು ಅಂತ ಹೇಳ್ತಾರೆ. ಏನದು ಅಂತದಾಗ ನೀನ್ ಏನೂ ಇಲ್ಲ, ನೀನು ಮದ್ವೆ ಆಗ್ಬೇಕು, ಮದ್ವೆ ಆದ್ರೆ ಮಾತ್ರ ಅತ್ತ ಕಡೆ ಬೃಂದ ಗಂಡ ನಿನ್ನ ಆಸೆನ ಬಿಡೋದು, ಬೃಂದ ಜೊತೆ ಸಂಸಾರ ಮಾಡೋದು ಅಂತಿದ್ದಾಗ ಈ ಕಡೆ ಭಾರ್ಗವಿಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಅಮ್ಮನ್ ಮನ್ಸಿಗೆ ಘಾಸಿ ಮಾಡೋದಕ್ಕೆ ಇಷ್ಟ ಇಲ್ಲ. ಅದೇ ಕಾರಣಕ್ಕೋಸ್ಕರ ಅರ್ಜುನ್ ಹತ್ರ ಬಂದದೆ,
ಅಮ್ಮ, ನಾ ಹೋಗ್ ಬರ್ತೇನೆ.
ಊಟಾನೂ ತಯಾರಿದೆ, ತಿನ್ನು. ಏನ್ ಟ್ರೈನ್ ಮಿಸ್ ಆಗುತ್ತೇನು?
ಅಮ್ಮ, ನಂಗೆ ಲೇಟ್ ಆಗುತ್ತೆ.
ಚಿಕ್ಕವಳಿರುವಾಗ ಕಲಿಸಿದ್ನಲ್ಲ, ಊಟದಲ್ಲಿ ರಾಜಿ ಬೇಡ ಅನ್ನೋರು ಸಾಧಿಸುವರವರು ಬಹಳ, ಸಾಗುವರು ಬಹುದೂರ.
ಬಹಳ ಸಾಗುವರು ಬಹುದೂರ.
ಬಹುದೂರ ನಿನ ಪಯಣ, ರೆಕ್ಕೆ ಬಿಚ್ಚಿ ಹಾರು, ಬಹುದೂರ ನಿನ ಪಯಣ.
ಊಟದಲ್ಲಿ ರಾಜಿ ಬೇಡ. ಊಟ ರುಚಿಕರ, ಆರಂಭ ಶುಭಕರ. ಇಂಡಿಪೆಂಡೆನ್ಸ್.
ನೀವು ಒಂದಿನಕ್ಕೋಸ್ಕರ ನನ್ನ ಜೊತೆ ನನ್ನ ಲವ್ವರ್ ಆಗಿ ನನ್ನ ಮದುವೆ ಆಗ್ತೀನಿ ಅಂತ ನಮ್ಮ ಮನೆಗೆ ಬಂದು ನಾಟಕ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊತಿದ್ದಾರೆ. ಇತ್ತ ಕಡೆ ಅರ್ಜುನ್ಗೆ ಯಾವಾಗ ತನ್ನ ಅಪ್ಪನ ವಿರುದ್ಧ ನಿಂತಿರ್ತಕ್ಕಂಥದ್ದು ಭಾರ್ಗವಿ LLB ಅಂತ ಗೊತ್ತಾಯ್ತು, ಪ್ರೀತಿ ವಿಷಯದಿಂದ ಹಿಂದೆ ಸರ್ತಿದ್ರು. ಆದ್ರೆ ಇವಾಗ ಭಾರ್ಗವಿ ಜೊತೆ ಇಲ್ಲಿ ಫ್ಯಾನ್ಸಿ ಆಗಿ ನಾಟಕ ಮಾಡ್ಬೇಕಾಗಿದೆ. ಆದ್ರೆ ನಡುವೆ ಮತ್ತೆ ಅರ್ಜುನ್ ಮತ್ತೆ ಭಾರ್ಗವಿ ನಡುವೆ JP Patil ವಿಷಯವಾಗಿ ಫೈಟ್ ಶುರು ಆಗತ್ತೆ. ಆ ಕಡೆ JP Patil ಸರಿ ಇಲ್ಲ, ಅಥವಾ ಒಬ್ಬ ಸ್ವಾರ್ಥಿ, ತನಗೋಸ್ಕರ ಏನ್ ಬೇಕಿದ್ರು ಮಾಡ್ತಕ್ಕಂತ ಮನುಷ್ಯ ಅಂತಿದ್ರೆ ನಿಮ್ಗೇನ್ರಿ ಗೊತ್ತು, ಯಾಕ್ರಿ ಆ ರೀತಿ ಮಾತಾಡ್ತೀರಾ? ನೀವ್ ಅನ್ಕೊಂಡಾಗೆ ಅವ್ರು ಯಾವತ್ತೂ ಅನ್ಯಾಯದ ಬಗ್ಗೆ ಮಾತಾಡೋರಲ್ಲ, ಅನ್ಯಾಯ ಮಾಡೋರಲ್ಲ, ಅವ್ರು ಯಾವತ್ತೂ ಕೂಡ ನ್ಯಾಯವನ್ನ ಎತ್ತಿಡ್ತಕ್ಕಂಥವ್ರು ಅಂತ ಹೇಳಿ ಅರ್ಜುನ್ ಹೇಳ್ತಿದ್ರೆ ನಿಮ್ಗೇನ್ ಗೊತ್ತು ಅಂತ ಇಷ್ಟೊಂದೆಲ್ಲ ವಹಿಸ್ಕೊಂಡ್ ಮಾತಾಡ್ತಿದ್ರೆ ಏನಾಗ್ಬೇಕು ನಿಮ್ಗೆ ಅಂತ ಭಾರ್ಗವಿ ಕೇಳಿದ ತಕ್ಷಣ ಅಲ್ಲಿ ನಿಜವಾಗ್ಲೂ ಅರ್ಜುನ್ ಸತ್ಯವನ್ನ ಹೇಳ್ತಾರೆ. ಖಂಡಿತ ಇಲ್ಲ, ಸತ್ಯವನ್ನ ಮುಚ್ಚಿಡೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅಂತ ಕಡೆ ಮನೆಯಲ್ಲೂ ಕೂಡ ಸಂಧ್ಯಾನ ಆಗ್ಲಿ ಯಾವುದೇ ಹುಡುಗಿಗಾಗ್ಲಿ ಅನ್ಯಾಯ ಆಗೋದಕ್ಕೆ ಖಂಡಿತ ಭಾರ್ಗವಿ ಬಿಡುವುದಿಲ್ಲ, ನೀನ್ ಅನ್ಕೊಂಡಾಗೆ ಏನೂ ಕೂಡ ಆಗೋದಿಲ್ಲ ಅಣ್ಣ ಅಂತ ಹೇಳಿ ಜಯಂತ್ ಕೂಡ ಹೇಳ್ತಿದ್ದಾರೆ JP. ತದನಂತರ ಇತ್ತ ಕಡೆ ಭಾರ್ಗವಿ ಆ JP Patil ಈ ಒಂದು ಕೇಸಿಂದ ನಾನು ಹಿಂದೆ ತಗೋಬೇಕು, ಜೊತೆಗೆ ಆಕೆ ಇರೋದ್ರಿಂದ ತಾನೇ ಇಷ್ಟೆಲ್ಲ ಆಗ್ತಿರೋದು, ಆಕೆ ಕತ್ತಿಯನ್ನೇ ಮುಗಿಸ್ಬಿಟ್ರೆ ಅಂತ ಹೇಳಿ ಆ ವಿಕ್ಕಿ, ಆ ಶಕ್ತಿ ಪ್ರಸಾದ್, JP Patil ಎಲ್ಲರೂ ಕೂಡ ರೌಡಿಗಳನ್ನ ಬಿಟ್ಟಿದ್ರು ಅಂತ ಹೇಳ್ತಿದ್ರೆ ಅದನ್ನ ಒಪ್ಕೊಳ್ಳೋಕೆ ಅರ್ಜುನ್ ಸಿದ್ಧಾನೇ ಇಲ್ಲ. ಆದ್ರೆ ಇಲ್ಲಿ ಸಂಧ್ಯಾ ಮತ್ತೆ ಭಾರ್ಗವಿ ಕೈಗೆ ಯಾವ ಒಬ್ಬ ವ್ಯಕ್ತಿ ಭಾರ್ಗವಿನ ಮೇಲೆ ಅಟ್ಯಾಕ್ ಮಾಡೋಕೆ ಬಂದಿದ್ರು, ಆ ಭಾರ್ಗವಿನ ಅಟ್ಯಾಕ್ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನ ಒಬ್ಬ ಮೂಕ ನೋಡಿದಾರೆ. ಅದೇ ವಿಷಯನ ಭಾರ್ಗವಿ ಹತ್ರ ಹೇಳಿದಾಗ ನೀವು ಮತ್ತೆ ಆ ವ್ಯಕ್ತಿನ ನೋಡಿದ್ರೆ ಕಂಡು ಹಿಡಿತೀರಾ ಅಂದಾಗ ಖಂಡಿತ ಅಂತ ತಿಳಿಸ್ತಾರೆ. ಹಾಗಿದ್ರೆ ಅರ್ಜುನ್ ಮುಂದೆ ಆ ವ್ಯಕ್ತಿ JP Patil, Shakti Prasad ಸೇರ್ಕೊಂಡು ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ರೌಡಿನ ಬಿಟ್ಟಿದ್ರು ಅನ್ನೋ ಸತ್ಯವನ್ನ ಹೇಳಿ ರೌಡಿ ಯಾರು ಅಂತ ತೋರಿಸಿ ರೌಡಿ ಕೂಡ ಸತ್ಯವನ್ನ ಹೇಳಿದ. ಇಲ್ಲಿ ಅರ್ಜುನ್ಗೆ ತನ್ನ ಅಪ್ಪ ಎಂತ ಕ್ರೂರಿ ಅನ್ನೋ ಸತ್ಯ ಗೊತ್ತಾಗತ್ತ? ಗೊತ್ತಾಗದೆ ಅಪ್ಪನ ವಿರುದ್ಧ ತಿರುಗಿ ಬೀಳ್ತಾರ ಅರ್ಜುನ್. ಏನಾಗತ್ತೆ ಮುಂದಿನ ವಿಡಿಯೋ.